ಮಾಜಿ ಸಂಸದ ಬಿಜೆಪಿಯ ರೆಬಲ್ ನಾಯಕ Pratap Simha ಮತ್ತೆ ಮಾತಾಡಿದ್ದಾರೆ, ಮತ್ತೆ ಯಡಿಯೂರಪ್ಪ ವಿರುದ್ಧ ಹರಿಹಾಯ್ದಿದ್ದಾರೆ. ಯಡಿಯೂರಪ್ಪ ಅವರ ಹೆಸರನ್ನ ತೆಗೆದಿಲ್ಲವಾದರೂ ಪ್ರತಾಪ್ ಟಾರ್ಗೆಟ್ ಯಡಿಯೂರಪ್ಪ ಅನ್ನೋದು ಅವರ ಮಾತಿನಲ್ಲಿ ಅತ್ಯಂತ ಸ್ಪಷ್ಟವಾಗಿತ್ತು. ಯತ್ನಾಳ್ ಇಡೀ ರಾಜ್ಯದಲ್ಲಿ ಅತ್ಯಂತ ಜನಪ್ರಿಯ ನಾಯಕ ಅಂತ ಈ ಹಿಂದೆ Pratap Simha ಹೇಳುವಾಗಲೇ ಅವರ ಗುರಿ ಇದ್ದಿದ್ದು ಯಾರ ಕಡೆಗೆ ಅನ್ನೋದು ಸ್ಪಷ್ಟ ಇತ್ತು. ಈಗ ಮತ್ತೊಂದು ಬಾಣ ಬಿಟ್ಟಿದ್ದಾರೆ ಇದೇ Pratap Simha. ಈ ಬಾರಿ ನೇರವಾಗಿಯೇ ನಮ್ಮ ಸರ್ಕಾರವೇ ಸರಿ ಇರಲಿಲ್ಲ ಅನ್ನುವಂತೆ ಮಾತಾಡಿದ್ದಾರೆ. ಯಡಿಯೂರಪ್ಪ ಮತ್ತು ಬೊಮ್ಮಾಯಿಯಂತಹ ಸಿಎಂಗಳು ಅಲ್ಲ ನಮಗೆ ಬೇಕಿರೋದು ಅಂತ ಪರೋಕ್ಷವಾಗಿ ಆದರೆ ಸ್ಪಷ್ಟವಾಗಿಯೇ ಹೇಳಿದ್ದಾರೆ. ಯಡಿಯೂರಪ್ಪ ಹಾಗೂ ಅವರೇ ಸೂಚಿಸಿದ ಬೊಮ್ಮಾಯಿ ಸಿಎಂ ಆಗೋದು ಯಾರಿಗೆ ಅತಿ ಹೆಚ್ಚು ಅಸಂತೋಷ ತಂದಿತ್ತು ಅನ್ನೋದು ಎಲ್ರಿಗೂ ಗೊತ್ತಿರೋ ಓಪನ್ ಸೀಕ್ರೆಟ್. ಹಾಗಾಗಿ ಈಗ Pratap Simha ನಮ್ಗೆ ಎನ್ಕೌಂಟರ್ ಮಾಡಿಸುವ ಆದಿತ್ಯನಾಥ್ರಂತಹ ಸಿಎಂ ಬೇಕೇ ವಿನಃ ಜಾತಿವಾದಿ ನಾಯಕರು ಬೇಡ ಅಂತ ಖಡಕ್ಕಾಗಿ ಹೇಳಿರುವುದು ಯಾರನ್ನ ಗುರಿ ಮಾಡಿ ಅನ್ನೋದು ಎಲ್ರಿಗೂ ಗೊತ್ತು.
ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಹೊರತು ಜಾತಿವಾದಿ ನಾಯಕರಲ್ಲ. ಹಿಂದೂಗಳನ್ನು ಒಟ್ಟಿಗೆ ತಗೊಂಡೋಗಂತ ನಾಯಕರುಗಳು ಬೇಕು. ಅವರಿಲ್ದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ, ದಾಡಸಿತನ ಇರುವಂತಹ ಲೀಡರ್ಶಿಪ್ ಅನ್ನ ನಮ್ಮ ಸಂಘಟನೆ ಕೊಡಬೇಕು. ನಾವು ಪೊಲೀಸ್ ಇಲಾಖೆಯನ್ನು ದೂರ್ತಾ ಇರೋದಲ್ಲ.
ವಿಶ್ವ ಹಿಂದೂ ಪರಿಷತ್ ಮತ್ತು ಸುಳ್ಯ ಮೊಸರು ಕುಡಿಕೆ ಉತ್ಸವ ಸಮಿತಿ ವತಿಯಿಂದ ನಡೆದ ಮೊಸರು ಕುಡಿಕೆ ಉತ್ಸವದಲ್ಲಿ ದಿಕ್ಸೂಚಿ ಭಾಷಣ ಮಾಡಿದ ಮಾಜಿ ಸಂಸದ Pratap Simha ಅಲ್ಲಿದ್ದ ಹಿಂದುತ್ವ ನಾಯಕ ಪುನೀತ್ ಅತ್ತಾವರನನ್ನ ಉಲ್ಲೇಖಿಸಿ, ಪೊಲೀಸರನ್ನ ಯಾಕೆ ದೂರ್ತೀರಿ? ಪ್ರವೀಣ್ ನೆಟ್ಟಾರ್ ಕೊಲೆಯಾದಾಗ, ಶಿವಮೊಗ್ಗದಲ್ಲಿ ಹರ್ಷ ಮರ್ಡರ್ ಆದಾಗ ಕೊಲೆಗಡುಕರು ಇರೋ ಜಾಗ ಗೊತ್ತಾಗಿತ್ತು, ಪೊಲೀಸರ ಕೈಯಲ್ಲಿ ಬಂದೂಕಿತ್ತು, ನಳಿಕೆಯಲ್ಲಿ ಕ್ಯಾಟ್ರಿಡ್ಜ್ ಇದ್ವು, ಪೊಲೀಸರ ಎದೆಯಲ್ಲಿ ಗುಂಡಿಗೆನೂ ಇತ್ತು. ಆದ್ರೆ ಟ್ರಿಗರ್ ಎಳೆಯುವಂತೆ ಆದೇಶ ನೀಡೋಕೆ ಬಿಜೆಪಿ ಸರ್ಕಾರವನ್ನ ತಡೆದೋರ್ ಯಾರು? ಹಾಗಾಗಿನೇ ಕರ್ನಾಟಕಕ್ಕೂ ಒಬ್ಬ ಯೋಗಿ ಬೇಕು ಅಂತ ಹೇಳಿದ್ದಾರೆ.
ಇದೇ ಭಾಗದಲ್ಲಿ, ಇದೇ ಸುಳ್ಯ ಪುತ್ತೂರಿನ ಬಾ ಗಡಿ ಭಾಗದಲ್ಲಿ ಪ್ರವೀಣ್ ನೆಟ್ಟಾರ ಮರ್ಡರ್ ಆಯ್ತು. ಆ ಮರ್ಡರ್ ಮಾಡಿದಂತವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು. ಪೊಲೀಸರ ಕೈಯಲ್ಲಿ ಬಂದೂಕನು ಇತ್ತು, ಬಂದೂಕ್ ಒಳಗಡೆ ಕಾರ್ಟ್ರಿಡ್ಜು ಇತ್ತು, ಅದನ್ನ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು, ಎದೆನಲ್ಲಿ ಪೊಲೀಸರು ಗುಂಡಿಗೆನೂ ಇತ್ತು. ಆದ್ರೆ ಟ್ರಿಗರ್ನ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು?
ಪ್ರಸ್ತುತ ರಾಜಕೀಯ ಸನ್ನಿವೇಶದಲ್ಲಿ ಕರ್ನಾಟಕಕ್ಕೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ರಂತಹ ನಾಯಕತ್ವ ಬೇಕಾಗಿದೆ. ಜಾತಿವಾದಿ ನಾಯಕರಲ್ಲ ನಮಗ್ ಬೇಕಾಗಿರೋದು. ಅಂತಹ ನಾಯಕತ್ವವನ್ನ ಹಿಂದೂ ಸಂಘಟನೆಗಳು ಸೃಷ್ಟಿಸಬೇಕು ಅಂತ ಹೇಳಿದ್ರು. ವಿಚಾರ, ಧರ್ಮಕ್ಕೆ ನಿಷ್ಠೆ ಇರುವ, ಎದೆಗಾರಿಕೆ ಇರುವ ನಾಯಕತ್ವ ಬಿಜೆಪಿಗೆ ಬೇಕು. ಅಲ್ಲದೆ ಧರ್ಮದ ಬಗ್ಗೆ ಪ್ರೀತಿ, ಅಭಿಮಾನ ಇದೆಯಾ ಅನ್ನೋದನ್ನ ನಾವು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು. ಧರ್ಮದ ಬಗ್ಗೆ ಇರುವ ಅಭಿಮಾನ ಶೂನ್ಯತೆಯಿಂದ ಹೊರಬರಬೇಕು ಅಂತ ಕರೆ ನೀಡಿದ್ರು. ವಸುದೈವ ಕುಟುಂಬಕಂ ಅಂತ ಹಿಂದೂ ಸಮಾಜ ಶಾಂತಿ ಮತ್ತು ಸದ್ಭಾವನೆಯನ್ನ ಸದಾ ಬೋಧಿಸಿದೆ. ಜಗತ್ತಿನಲ್ಲಿ ಶಾಂತಿ ಸದ್ಭಾವನೆ ನೆಲೆಯಾಗೋಕೆ ಎಲ್ಲರೂ ಅದನ್ನ ಪಾಲಿಸಬೇಕು ಅಂತ ಹೇಳಿದ್ದಾರೆ Pratap Simha. ಮೊದಲು ಪರೋಕ್ಷವಾಗಿ ಬಿಎಸ್ವೈ ಹಾಗೂ ಪುತ್ರನ ವಿರುದ್ಧ ಸಂದರ್ಭ ಸಿಕ್ಕಾಗ್ಲೆಲ್ಲ ಮಾತಾಡ್ತಿದ್ದ Pratap Simha ಮೈಸೂರು ಎಂಪಿ ಟಿಕೆಟ್ ತಪ್ಪಿದ ಮೇಲೆ ಬಿಎಸ್ವೈ ಬಣದ ವಿರುದ್ಧವೇ ಸ್ಪಷ್ಟವಾಗಿ ಗುರುತಿಸಿಕೊಂಡಿದ್ದಾರೆ. ಬಿಎಲ್ ಸಂತೋಷ್ ಸಹಿತ ದಿಲ್ಲಿ ವರಿಷ್ಠರ ಅಭಯ ಇರುವ ಯತ್ನಾಳ್ ಜೊತೆ ಅವರು ಸೇರ್ಕೊಂಡಿದ್ದಾರೆ. ನನಗೆ ಟಿಕೆಟ್ ಕೊಟ್ಟಿದ್ದು ಬಿಜೆಪಿ ಅಲ್ಲ, ಆರ್ ಎಸ್ ಎಸ್ ಅಂತಾನೆ ನೇರವಾಗಿ ಹೇಳಿದ್ದಾರೆ.
ಇನ್ನೇನಿದ್ರೂ ಆರ್ ಎಸ್ ಎಸ್ ಆಶೀರ್ವಾದದಲ್ಲೇ ಮುಂದುವರಿಯೋದು, ಪಕ್ಕಾ ಹಿಂದುತ್ವದ್ದೇ ರಾಜಕೀಯದ ಮೂಲಕ ಗುರುತಿಸಿಕೊಳ್ಳೋದು, ರಾಜ್ಯ ಬಿಜೆಪಿ ನಾಯಕತ್ವವನ್ನ ಕೇರ್ ಮಾಡೋದಿಲ್ಲ, ಇನ್ನದರಲ್ಲಿ ಮಾತ್ರ ನನ್ನ ರಾಜಕೀಯ ಉಳಿಯೋದು ಅಂತ Pratap Simha ನಿರ್ಧರಿಸಿಬಿಟ್ಟಿದ್ದಾರೆ. ಹಾಗಾಗಿ ಅವರು ಯತ್ನಾಳ್ ಜೊತೆ ಹೋಗೋದು, ಅವರದ್ದೇ ಭಾಷೆಯಲ್ಲಿ ಮಾತಾಡೋದು, ಅಲ್ಲಿ ಪುನೀತ್ ಕೆರೆಹಳ್ಳಿ, ಇಲ್ಲಿ ಪುನೀತ್ ಅತ್ತಾವರ ಜೊತೆ ಗುರುತಿಸ್ಕೊಳ್ಳೋದು, ಗೌರಿ ಲಂಕೇಶ್ ಹತ್ಯೆ ಆರೋಪಿಯನ್ನ ಭೇಟಿಯಾಗೋದು, ಇಂಥದ್ದೇ ಖಟ್ಟರ್ ಹಿಂದುತ್ವದ ರಾಜಕೀಯ ಮಾಡ್ತಿದ್ದಾರೆ. ಬಿಜೆಪಿ ದಿಲ್ಲಿ ವರಿಷ್ಠರಿಂದ ಮತ್ತು ಆರ್ ಎಸ್ ಎಸ್ನಿಂದ ಹಸಿರು ನಿಶಾನೆ ಸಿಗದೆ Pratap Simha ಇಷ್ಟು ದೊಡ್ಡ ರಿಸ್ಕ್ ತೆಗೆದುಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕರ್ನಾಟಕದಲ್ಲಿ ಲಿಂಗಾಯತ ಒಕ್ಕಲಿಗ ಜಾತಿ ರಾಜಕೀಯವನ್ನ ನೆಚ್ಕೊಂಡ್ರೆ ಯಡಿಯೂರಪ್ಪನವರಂತಹ ನಾಯಕರ ಹಂಗನಲ್ಲೇ ಇರಬೇಕಾಗತ್ತೆ. ಅದಕ್ಕಾಗಿ ಜಾತಿ ರಾಜಕೀಯವನ್ನ ಬದಿಗಿಟ್ಟು ಸಂಪೂರ್ಣವಾಗಿ ಹಿಂದುತ್ವ ರಾಜಕೀಯದ ಮೂಲಕವೇ ಮತ್ತೆ ಅಧಿಕಾರಕ್ಕೆ ಬರೋಕೆ ಆರ್ ಎಸ್ ಎಸ್ ಹಾಗೂ ಬಿಜೆಪಿ ನಿರ್ಧರಿಸಿದ ಹಾಗಿದೆ. ಈಗಾಗಲೇ ಈ ನಿಟ್ಟಿನಲ್ಲಿ ರಾಜ್ಯ ಬಿಜೆಪಿಯ ಒಂದಷ್ಟು ನಾಯಕರು ತಯಾರಿಯನ್ನ ಶುರು ಮಾಡಿಯೂ ಆಗಿದೆ. ಬಿಜೆಪಿಯ ಈಗಿನ ನಾಯಕತ್ವದ ವಿರುದ್ಧವೇ ಮಾತನಾಡ್ತಾ ಹಿಂದುತ್ವ ರಾಜಕೀಯ ಮಾಡುವ ಈ ಬಣದ ವಿರುದ್ಧ ವರಿಷ್ಠರು ಯಾವುದೇ ಕ್ರಮ ಕೈಗೊಳ್ತಿಲ್ಲ ಅನ್ನೋದು ಗಮನಾರ್ಹ ಅಂಶ. ಅಂದ್ರೆ ರಾಜ್ಯದಲ್ಲಿ ಬಿಜೆಪಿಯನ್ನ ವ್ಯಕ್ತಿ ರಾಜಕೀಯದಿಂದ ಬಿಡುಗಡೆ ಮಾಡಿ ಹಿಂದುತ್ವ ಆಧಾರಿತ ಕೇಡರ್ನಿಂದ ರೂಪುಗೊಂಡ ಹೊಸ ನಾಯಕತ್ವ ರೂಪಿಸೋದು ಬಿ ಎಲ್ ಸಂತೋಷ್ ಅವರ ಹೆಬ್ಬಯಕೆ. ಅದಕ್ಕೀಗ ಬಿಜೆಪಿ ದಿಲ್ಲಿ ವರಿಷ್ಠರು ಮತ್ತು ಆರ್ ಎಸ್ ಎಸ್ ಕೂಡ ಓಕೆ ಎಂದ ಹಾಗಿದೆ. ಹಾಗಾಗಿ ಯತ್ನಾಳ್, ಸಿಟಿ ರವಿ, Pratap Simha, ಬಿಪಿ ಹರೀಶ್ ಮತ್ತಿತರರು ಅಖಾಡಕ್ಕಿಳಿದಿದ್ದಾರೆ. ಮುಂದಿನ ಚುನಾವಣೆ ಒಳಗೆ ರಾಜ್ಯದಲ್ಲಿ ಈ ಪರ್ಯಾಯ ಹಿಂದುತ್ವ ನಾಯಕತ್ವವನ್ನು ರೂಪಿಸೋಕೆ ಬಿ ಎಲ್ ಸಂತೋಷ್ ಹಠಕ್ ಬಿದ್ದಿದ್ದಾರೆ. ಅದರಲ್ಲಿ ಅವರು ಎಷ್ಟು ಯಶಸ್ಸನ್ನ ಪಡೀತಾರೆ ಅಂತ ಕಾದ್ ನೋಡ್ಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.